Hi hello, RG Tailoring ಕ್ಲಾಸಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನೀವು ನೋಡಿದಾಗೆ ಟೈಟಲಲ್ಲಿ ನೋಡ್ದಂಗೆ ನನಗೆ ಇವತ್ತು ಒಬ್ಬರು ಕಸ್ಟಮರ್ ಬಂದುಬಿಟ್ಟು ಅಳಿಸ್ಬಿಟ್ರು. ಅದು ಯಾವ ಕಾರಣಕ್ಕೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾವುದೇ ಕಸ್ಟಮರ್ ಬರಲಿ, ನಾವು ಅವ್ರ ಹತ್ರ ನಗಾಡ್ತಾ ಒಳ್ಳೆ ರೀತಿಯಲ್ಲಿ ಪ್ರೀತಿ ವಿಶ್ವಾಸದಿಂದ ಮಾತಾಡಿದ್ರೆ ನನಗೆ ಇವತ್ತಾಗಿರೋ ಥರ ಪರಿಸ್ಥಿತಿನೇ ಆಗುತ್ತೆ. ನಾನು ಸ್ವಲ್ಪ ಹಾಗೆ ಫ್ರೆಂಡ್ಸ್, ಯಾರೇ ನನ್ನ ಮನೆಯಲ್ಲಿ ಬಟ್ಟೆ ಹೊಲಿಯೋದ್ರಿಂದ ಯಾರೇ ನಮ್ಮ ಮನೆಗೆ ಬಂದು ನನಗೆ ಮುಖ ಸಿಂಟ್ರಿಸ್ಕೊಂಡಾಗಲಿ ಒಂಥರ ಮುಖಕ್ಕೆ ಹೊಡೆದಂಗಾಗಲಿ ಮಾತಾಡಿ ನಂಗೆ ಅಭ್ಯಾಸ ಇಲ್ಲ. ನನ್ನ ಜೊತೆಗೆ ಮಾತಾಡಿದಂತಹ ನಮ್ಮ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ ಅದ್ರ ಬಗ್ಗೆ. ನಾನು ಯಾರಿಗಾದರೂ ಅಷ್ಟೇ ತಕ್ಷಣ ಮನಸ್ಸಿಗೆ ನೋವಾಗೋ ಹಾಗೆ ಮಾತಾಡೋದಿಲ್ಲ. ಆದರೆ ಇವತ್ತೊಬ್ಬರು ನನಗೆ ಕಸ್ಟಮರ್, ತುಂಬ ಹಳೆ ಕಸ್ಟಮರ್, ತುಂಬ ಅಂದರೆ ಒಂದು 5 ವರ್ಷದಿಂದ ಈಚೆಗೆ ಅವ್ರಿಗೆ ನನ್ನ ಕಸ್ಟಮರು. ಅವರಿಗೆ ನಾನು ದುಡ್ಡು ಇಲ್ದಿದ್ರೂ ಹೊಲ್ಕೊಟ್ಟಿದ್ದೀನಿ, ಕಡಿಮೆಗೂ ಹೊಲ್ಕೊಟ್ಟಿದ್ದೀನಿ. ಅವ್ರು ಬಂದಾಗ ನಮ್ಮಮ್ಮನ ಥರ ಅಂತ ಅಂದ್ಕೊಂಡು ನಾನು ಅವರಿಗೆ ಸ್ವಲ್ಪ ಏಜ್ ಆದವರೇ, ಹಂಗಂತ ತುಂಬ ಏಜ್ ಆದವರೇನಲ್ಲ, ಅವರಿಗೆ ನಾನೊಂದು 5-6 ವರ್ಷದಿಂದ ಬಟ್ಟೆ ಸ್ಟಿಚ್ ಮಾಡಿಕೊಡ್ತಿದ್ದೆ. ಆಗ ಅವರಿಗೆ ನಾನು ಬೇಕಿತ್ತು. ಈಗ ಯಾರೋ ಅವ್ರ ಮನೆ ಪಕ್ಕಕ್ಕೆ ಒಬ್ಬರು ಟೈಲರ್ ಬಂದಿದ್ದಾರಂತೆ. ಅವ್ರು ಬರೀ 250ಗೆ ಅವರಿಗೆ ಓವರ್ಲಾಕ್ ಮಾಡಿ, ಜಿಗ್ಜಾಗ್ ಮಾಡಿ, ಅವರೇ ಲೈನಿಂಗ್ ತಂದು ಫಾಲ್ ತಂದು ಎಲ್ಲ ಕರೆಕ್ಟಾಗಿ 250 ರೂಪಾಯಿಗೆ ಅಂದರೆ 250ಗೆ ಹೊಲ್ಕೊಟ್ಟಿದ್ದಾರಂತೆ. ನನಗೂ ಸಹಿತ ಅಷ್ಟೇ, ಅವ್ರು ಅದ್ರಕ್ಕಿಂತ ಕಡಿಮೆನೇ ಕೊಡ್ತಾಯಿದ್ರು. ನನಗೆ 200 ರೂಪಾಯಿ ಕೊಡ್ತಾಯಿದ್ರು, ಅಂದರೆ 200 ರೂಪಾಯಿ ಕೊಡ್ತಾಯಿದ್ರು. ಆದರೂ ನಾನು ಯಾವತ್ತೂ ಅವ್ರ ಹತ್ರ ದುಡ್ಡಿನ ವಿಷಯ ಮಾತಾಡಿರಲಿಲ್ಲ. ಆದರೆ ಇವತ್ತು ಏನು ಮಾಡಿದ್ರು ಅವರು ಸಡನ್ನೇ ಬಂದು ಅಂದ್ಬಿಟ್ಟು, ನೀನು ಓವರ್ಲಾಕ್ ಮಾಡಿಲ್ಲ, ಜಿಗ್ಜಾಗ್ ಮಾಡಿಲ್ಲ, ಹಂಗೆ ಹಿಂಗೆ. ನಾವು ಫ್ರೆಂಡ್ಸ್ ಹೆಂಗಂದರೆ ಅವ್ರಿಗೆ ಏನು ದುಡ್ಡು ಕೊಡ್ತಾರೋ ಅದಕ್ಕೆ ಕರೆಕ್ಟಾಗಿ ನಾವು ಲೈನಿಂಗು ಅವ್ರಿಗೆ ಲೈನಿಂಗ್ ತಂದುಬಿಟ್ಟು ನಾವು ಹೊಲಿದು ಕೊಡ್ತಾಯಿದ್ದೆ. ಜಿಗ್ಜಾಗು ಫಾಲು ಬೇಕು ಅಂತ ಅವ್ರು ಹೇಳಿದರೆ ನಾನು ಅದನ್ನು ಮಾಡ್ತಾಯಿದ್ದೆ. ಅವ್ರು ಯಾರೋ ಟೈಲರ್ ಮಾಡಿದಾರಂತೆ, ನನಗೆ ಜಿಗ್ಜಾಗ್ ಮಾಡಿಲ್ಲ ನೀನು, ಓವರ್ಲಾಕ್ ಮಾಡಿಲ್ಲ ಅಂತ 5 ವರ್ಷದಿಂದ ನನ್ನ ಹತ್ರ ಕಿರಿಕ್ ಮಾಡದೇ ಇರೋರು ಇವತ್ತು ಸಡನ್ನೇ ಬಂದು ಆ ಥರ ಕಿರಿಕ್ ಮಾಡಿದ್ರು. ಬಂದಿದ ತಕ್ಷಣ ನನಗೆ ಬಟ್ಟೆನ ಒಂದು ಓವರ್ಲಾಕ್ ಮಾಡಿಕೊಡು ಅಂದಿದ್ರೆ ನಾನು ಎದ್ಬಿಟ್ಟು ಮಾಡ್ತಾಯಿರೋ ಕೆಲಸನ ಬಿಟ್ಬಿಟ್ಟು ಮಾಡಿಕೊಡ್ತಿದ್ದೆ. ಅವರು ನೀನೆಂಥ ಟೈಲರು, ಓವರ್ಲಾಕ್ ಮಾಡಲ್ಲ ನೀನು, ಹಾಗೆ ಜಿಗ್ಜಾಗ್ ಮಾಡಿಲ್ಲ, ಹಾಗೆ ಹೇಗೆ ಅಂದರು. ಅವರು ಬಟ್ಟೆ ಇಸ್ಕೊಂಡೋಗಿ ತುಂಬ ಟೈಮ್ ಆಗಿದೆ, ಹೊಲ್ದಿರೋ ಬ್ಲೌಸನ್ನು ತೊಗೊಬಂದಿದ್ದಾರೆ. ಆವಾಗ ನನ್ನ ಹತ್ರ ಓವರ್ಲಾಕ್ ಮಿಷನ್ ಇರಲಿಲ್ಲ, ಆವಾಗ ನಂಗೆ ಓವರ್ಲಾಕ್ ಮಾಡಿಕೊಟ್ಟಿಲ್ಲ. ಈಗ ನನ್ನ ಹತ್ರ ಓವರ್ಲಾಕ್ ಮಿಷನ್ ಇದೆ, ಬೇಕಿದ್ದರೆ ಆ ಬ್ಲೌಸಿಗೆ ನಾನು ಮಾಡಿಕೊಡ್ತಿದ್ದೆ. ಅದು ಹಳೆ ಬ್ಲೌಸ್ ಆಗಿದ್ದರೂ ಪರವಾಗಿಲ್ಲ ಇತ್ತು, ಮಾಡಿಕೊಡ್ತಿದ್ದೆ. ಆದರೆ ಅವರು ಇವತ್ತು ನೋಡು, ಅಲ್ಲಿ ನಮ್ಮನೆ ಪಕ್ಕನೇ ಒಬ್ಬಳು ಟೈಲರ್ ಹೊಲಿತಾಳೆ, 250 ರೂಪಾಯಿಗೆ ಬ್ಲೌಸ್ ಹೊಲಿತಾಳೆ, ಲೈನಿಂಗ್ ಹಾಕಿ ಫಾಲ್ ಹಾಕಿ ಜಿಗ್ಜಾಗ್ ಹಾಕಿ ಹೊಲ್ಕೊಟ್ಟಿದ್ದಾಳೆ, ನೀನೆಂತ ಹಾಕಿಲ್ಲ, ಹಂಗಿಲ್ಲ ಹಿಂಗಿಲ್ಲ, ನೀನು ಅವ್ರಿವ್ರ ಕೈಯಲ್ಲಿ ಬಟ್ಟೆ ಹೊಲಿಸ್ತೀಯಾ ಅಂತೇಳ್ಬಿಟ್ಟು ಸುಮ್ಮನೆ ಮಾತಾಡಿದ್ರು. ನನಗೂ ಸ್ವಲ್ಪ ಸಿಟ್ಟು ಬಂತು. ಹಾಗೆ ಹುಕ್ಸು ರಿಂಗ್ಸು ಮಾಡಿರೋದು ತುಂಬ ಚೆನ್ನಾಗೇ ಇದೆ, ಅದನ್ನು ರಿಂಗ್ಸ್ ಮಾಡಿರೋದನ್ನು ಎಳೆದು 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 ತೆಗೆದು ನೋಡಿದು ಸೊಟ್ಟ ಆಗಿದೆ, ಹೀಗಾಗಿಲ್ಲ ಹಾಗಾಗಿಲ್ಲ ಅಂದರು.
ಅದಕ್ಕೆ ಮತ್ತೆ ನಮ್ಮ ಮನೆಯಲ್ಲೇ ಒಬ್ಬರು ಉಕ್ಸಾಕ್ತಾ ಕೂತಿದ್ರು, ನಮ್ಮ ಸ್ಟೂಡೆಂಟೇ. ಅವರು ಈಸ್ಕೊಂಡು ನೋಡೋಣ ಹೇಗೆ ಉಕ್ಸಾಕಿದ್ದಾರೆ ಅಂತ ಹೇಳ್ಬಿಟ್ಟು ಎಳೆದು ನೋಡಿದಾಗ ನಮ್ಮ ಸ್ಟೂಡೆಂಟೇ ಸಹನಾ ಉಕ್ಸಾಕಿರೋದು. ಸಹನಾ ಉಕ್ಸಾಕಿರೋದು ಯಾವತ್ತೂ ಕಂಪ್ಲೇಂಟ್ ಬಂದಿಲ್ಲ. ತುಂಬ ಚೆನ್ನಾಗಿ ಅವಳು ಉಕ್ಸನ್ನು ಹಾಕ್ಕೊಡ್ತಾ ಇದ್ಲು ಮಾತ್ರ. ಅವಳು ನನ್ನ ಕ್ಲಾಸಿಗೆ ಬರುವಾಗ ಆ ಟೈಮಲ್ಲಿ ಹಾಕ್ಕೊಟ್ಟಿರೋ ಬ್ಲೌಸಿಗೆ ಅದು ಅವ್ರು ಸುಮ್ಮನೆ ಒಟ್ಟು ಕಿರಿಕ್ ಮಾಡಬೇಕು, ಏನಾದರೂ ಒಂದು ಕಿರಿಕ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಹಾಗೆಯೇ ನನ್ನ ಹತ್ರ ಈಗ ಇವತ್ತು ತಂದಿರೋ ಓವರ್ಲಾಕ್ ಮಾಡಿಲ್ಲ ಅಂತ ಹೇಳಿ ತಂದಿರೋ ಬ್ಲೌಸನ್ನು ನನಗೆ ಅರ್ಧ ಅಮೌಂಟ್ ಕೊಡಬೇಕಿತ್ತು. ಆ ಅರ್ಧ ಅಮೌಂಟ್ ಕೊಡೋದಿದ್ರೂ ಸಹಿತ ಅಷ್ಟೆಲ್ಲ ಮಾತಾಡಿದ್ರು. ನನಗೆ ಬೇಜಾರಾಯಿತು. ಒಳ್ಳೆ ರೀತಿಯಿಂದ ಓವರ್ಲಾಕ್ ಮಾಡಿಕೊಡು ಅಂದಿದ್ರೆ ನಾನು ಎದ್ಬಿಟ್ಟು ಮಾಡಿಕೊಡ್ತಿದ್ನೇನೋ. ಇವರು ಆ ಟೈಲರ್ ಬೆಸ್ಟು, ನೀನು ಹಾಗೆ ಹಿಂಗೆ ಅಂತ ನನಗೆ ಅವರಿಗೆ ಕೆಲವು ಸರಿ ದುಡ್ಡು ಇಲ್ದಾಗೂ ಸಹಿತ ನಾನು ಬಟ್ಟೆನ ಹೊಲ್ಕೊಟ್ಟಿದ್ದೆ. ಆಗ ನಾನು ದುಡ್ಡಿನ ವಿಷಯ ಏನೂ ಮಾತಾಡಿರಲಿಲ್ಲ. ಯಾಕಂದರೆ ಅವರು ಏಜ್ ಆದವ್ರು, ಸ್ವಲ್ಪ ಪರವಾಗಿಲ್ಲ, ನಮ್ಮಮ್ಮನ ಥರ ಇದ್ದಾರೆ, ನಮ್ಮಮ್ಮ ಅಂತೂ ನಮಗಿಲ್ಲ, ಆ ರೀತಿ ಇದ್ದಾರಲ್ವ ಅಂತ ಹೇಳ್ಬಿಟ್ಟು ನಾವು ಹೊಲ್ದು ಕೊಟ್ಟಿದ್ದಕ್ಕೆ ಇವತ್ತು ಯಾರೋ ಪಕ್ಕದ ಮನೆಗೆ ಹೊಸ ಟೈಲರ್ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಬಗ್ಗೆ ಇಷ್ಟೊಂದು ಕಿಂಡಲಾಗಿ ಮಾತಾಡಿದಾಗ ನಮಗೆ ಎಷ್ಟು ಬೇಜಾರಾಗತ್ತೆ. ನಾನು ಸಹಿತ ತುಂಬಾ ಅವ್ರ ಜೊತೆಗೆ ವಾದ ಮಾಡಿದೆ, ಮಾತಾಡಿದೆ ನಮ್ಮದು. ಆದರೆ ಕೊನೆಗೆ ನನಗೆ ಅನ್ನಿಸ್ತು ಫ್ರೆಂಡ್ಸ್, ಎಂತ ಅಂದರೆ ಅವರು ಹೇಳ್ತಾ ಇರೋ ಟೈಲರು ಇರೋದು ಸ್ವಂತ ಮನೆಯಲ್ಲಿ, ಅವರಿಗೆ ಇವತ್ತು ದುಡಿದ ಗಂಡ ಅವರೆಲ್ಲ ಚೆನ್ನಾಗಿ ಅವರಿಗೆ ದುಡಿಮೆ ಇತ್ತು. ಅವರು ಇವತ್ತು ದುಡಿದು ಒಂದು ಬ್ಲೌಸಿಗೆ ಕಡಿಮೆ 50 ರೂಪಾಯಿ ತೊಗೊಂಡ್ರೂ ಸಹಿತ ಅವ್ರದ್ದು ನಡೀತಿತ್ತು. ಆದರೆ ನಾವು ಈಗ ಬಾಡಿಗೆ ಮನೇಲಿದ್ದೀವಿ, ಸ್ವಲ್ಪ ಪ್ರಾಬ್ಲಮ್ಸಲ್ಲಿದ್ದೀವಿ. ಹಾಗಾಗಿ ಇವಾಗ 2 ವರ್ಷದ ಹಿಂದೆ ಹೊಲಿಸಿರೋ ರೇಟ್ ಅಷ್ಟೇ ಬ್ಲೌಸ್ ಇರುತ್ತಾ, ಕಡಿಮೆ ಜಾಸ್ತಿ ಆಗ್ತದೆ, ಕಡಿಮೆ ಅಂತೂ ಆಗಲ್ಲ, ಜಾಸ್ತಿ ಆಗಿರುತ್ತೆ. ವರ್ಷದಿಂದ ವರ್ಷ 5 ವರ್ಷದಿಂದ ಏನು ರೇಟಿಗೆ 150 ರೂಪಾಯಿ ಹೊಲಿಸಿರ್ತಾರೋ ಅದೇ ರೇಟಿಗೆ ಅವರು 10 ವರ್ಷ ನಮ್ಮ ಕಸ್ಟಮರ್ ಆಗಿದ್ದರು, ನಾವು ಅದೇ ರೇಟಿಗೆ ಹೊಲ್ಕೊಡ್ಬೇಕು. ಈ ರೀತಿ ಕಸ್ಟಮರ್ನಂತೂ ಹತ್ತಿರ ಅಂತೂ ಸೇರಿಸ್ಬೇಡಿ. ಮತ್ತು ಏನು ಅಂತ ಅಂದರೆ, ಇವರು ಹೊಸ ಕಸ್ಟಮರ್ ಆದರೆ ನಾವು ಇವತ್ತಿನ ರೇಟ್ 450 ರೂಪಾಯಿ ಇದ್ರೂ ಹೇಳಿದ್ರು ಕೊಡ್ತಾರೆ. ಅದೇ ಹಳೆಯ ಕಸ್ಟಮರ್ 10 ವರ್ಷದಿಂದ 15 ವರ್ಷದಿಂದ ಹೊಲಿಸ್ತಿರ್ತಾರೆ ಅಂದರೆ ನಾನು ಯಾವಾಗಲೂ ನಿನ್ನ ಹತ್ರನೇ ಹೊಲಿಸೋದು, ಕಡಿಮೆ ಮಾಡು, ಕಡಿಮೆ ತಗ ಅಂತಾರೆ. ತೀರಾ ಹತ್ತಿರ ಪರಿಚಯದವ್ರ ಬಟ್ಟೆನೂ ಜಾಸ್ತಿ ತಗೊಳ್ಳೋದಕ್ಕೆ ಹೋಗ್ಬೇಡಿ, ಅವರು ಸಹಿತ ನಮಗೆ ಲಾಸ್ ಮಾಡ್ತಾ ಇರ್ತಾರೆ. ಮತ್ತು ಹೊಸ ಕಸ್ಟಮರ್ಗಳನ್ನು ನಾವು ಕ್ಯಾಚ್ ಮಾಡಬೇಕು ಅಂದರೆ ಹೆಚ್ಚೆಚ್ಚು ವೆರೈಟಿ ವೆರೈಟಿ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಬೇಕು. ಈ ಬ್ಲೌಸ್ ಅಂದರೆ ತುಂಬ ಹಳೆಯ ಕಸ್ಟಮರ್ಗಳು ನಮಗೆ ಹಳೆಯ ರೇಟನ್ನೇ ಕೊಡ್ತಾ ಇರ್ತಾರೆ ಬಿಟ್ಟರೆ 1 ರೂಪಾಯಿ ಹೆಚ್ಚಿಗೆ ಕೊಡೋದಿಲ್ಲ. ಅವರಿಂದ ನಮಗೆ ಲಾಸೇ ಆಗ್ತಾ ಇರುತ್ತೆ ಹೊರತು ಲಾಭ ಅಂತೂ ಆಗಲ್ಲ. ಲಾಸ್ ಆದರೂ ಅಂದರೆ ಅಕ್ಕಪಕ್ಕದವರು, ಊರು ಮನೆಯವರು, ಪರಿಚಯದವರು, ನಾವು ಆ ಥರ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹೊಲ್ದು ಕೊಟ್ಟರೆ ಈ ಥರದ್ದೆಲ್ಲ ಅವ್ರದ್ದು ಕಮೆಂಟ್ರಿ ಹೊಡಿತಾ ಇರ್ತಾರೆ. ಅವರು ಹೊಲಿಸಿರೋರು ಬಟ್ಟೆ ಅವರಿಗೆ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಒಂದೊಂದು ಜೊತೆ ಬಟ್ಟೆ ಬರ್ತಾ ಇರುತ್ತೆ. ಹಾಗಾಗಿ ಅವರು ಬಂದಷ್ಟು ಬರಲಿ, ಕೊಟ್ಟಷ್ಟು ಕೊಡಲಿ ಅಂದ್ಬಿಟ್ಟು 250 ರೂಪಾಯಿಗೋ 150 ರೂಪಾಯಿಗೋ 100 ರೂಪಾಯಿಗೋ ಹೊಲ್ಕೊಡ್ತಾರೆ. ಆದರೆ ನಾವು ಹಂಗಲ್ಲ, ನಮಗೆ ನಮ್ಮ ಫಿನಿಶಿಂಗ್ ಎಲ್ಲ ನೀಟಾಗಿರೋದ್ರಿಂದ ನಮಗೆ ಬಟ್ಟೆ ಜಾಸ್ತಿ ಬರುತ್ತೆ. ನಾವು ಹೋಗಲಿ ಅವರು ಹಳೆಯ ಕಸ್ಟಮರ್ ಎಲ್ಲ ಅಂತೇಳಿ 250 ರೂಪಾಯಿ ಹೊಲ್ಕೊಟ್ರು ಇನ್ನೂ ಅದು ಇದು ಅಂತ ಡಿಮ್ಯಾಂಡು, ಸುಮ್ಮನೆ ಮಾಡಿರೋ ಕೆಲಸದಲ್ಲಿ ತಪ್ಪನ್ನು ಹುಡುಕ್ತಾ ಇರ್ತಾರೆ. ಏನು ತಪ್ಪೇ ಇರಲ್ಲ ಬ್ಲೌಸಲ್ಲಿ.
ಆದರೂ ತಪ್ಪನ್ನು ಹುಡುಕ್ತಾ ಇರ್ತಾರೆ. ಈ ರೀತಿ ಕಸ್ಟಮರ್ ಅಂತೂ ಹತ್ತಿರ ಸೇರಿಸಲೇಬಾರ್ದು. ನಾನು ತುಂಬ ಜನಕ್ಕೆ ನಾನು ಹೇಗೆ ಅಂತಂದರೆ, ನಾವು ಮನೆಗೆ ಬಂದರು ಅಂತಂದರೆ ನಾವು ಅವ್ರಿಗೆ ಇನ್ನೊಂದು ಸರಿ ನಮ್ಮ ಹತ್ರ ಬಟ್ಟೆ ಹೊಲಿಸ್ಬೇಕು ಅಂತ ಅನಿಸ್ಬೇಕು. ಆ ರೀತಿ ನಾವು ಒಂದು ಮಾತಾಗಿರ್ಬೋದು, ಅವರಿಗೆ ಬಟ್ಟೆ ಕೊಡೋದಾಗಿರ್ಬೋದು, ಕರೆಕ್ಟ್ ಟೈಮ್ಗೆ ಕೊಡೋದಾಗಿ, ಈ ರೀತಿ ಎಲ್ಲ ನಾನು ಮೇಂಟೈನ್ ಮಾಡ್ತೀನಿ. ಆದರೂ ಸಹಿತ ಏನೋ ಒಂದು ಕಾರಣ ಹುಡುಕ್ಬಿಟ್ಟು ಬರೀ ನಮಗೆ ಚೊರೆ ಮಾಡ್ತಾಯಿರೋ ಕಸ್ಟಮರು ಅಂತಂದರೆ ನನಗೆ ನಿಜವಾಗೂ ಇಷ್ಟ ಇಲ್ಲ. ನನಗೆ ಅವರು ಹೇಳಿರೋ ಮಾತುಗಳು ತುಂಬ ಮನಸ್ಸಿಗೆ ನೋವಾಗಿ ನಾನು ತಕ್ಷಣ ಹತ್ಬಿಟ್ಟೆ. ನನಗೆ ಯಾಸ್ಮೀನು ಮತ್ತೊಬ್ಬರು ಉಷಾ ಅಂತೇಳ್ಬಿಟ್ಟು ಇಬ್ಬರು ಬೈದರು, ಅಕ್ಕ ನೀವು ಮಾಡಿರೋ ಬ್ಲೌಸನ್ನ ಅವರು ಅವ್ರ ಕೈಯಲ್ಲಿ ಈಸ್ಕೊಂಡು ನೋಡಿದ್ರು, ಕೊಡಿ ಬ್ಲೌಸ್ ನೀವು ಈ ಥರ ಹೇಳ್ತಿದ್ರಲ್ಲ ಹೇಗಿದೆ ಅಂತ, ಎಷ್ಟು ನೀಟಾಗಿ ಚೆನ್ನಾಗಿ ಹೊಲ್ದಿದ್ದೀರಕ್ಕ, ಎಷ್ಟು ಫಿನಿಶಿಂಗ್ ಬಂದಿದೆ, ಈ ಬ್ಲೌಸಿಗೆ ಅವರು ಜರಿತಾರಲ್ವಾ ಅಂತೇಳಿ. ನಾನೇ ಒಂದು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ನಮ್ಮ ಕೆಲಸದ ಬಗ್ಗೆ ಯಾರಾದರೂ ಏನಾದ್ರು ಹೇಳಿದರೆ ನಾವು ಧೈರ್ಯದಿಂದ ಮಾತಾಡಬೇಕು, ಆತ್ಮವಿಶ್ವಾಸ ಕಳ್ಕೊಬಾರ್ದು, ನಾವು ಮಾಡಿರೋ ಕೆಲಸದ ಬಗ್ಗೆ ನಮಗೆ ಗೊತ್ತಿರುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಅವರು ಏನು ಮಾಡಿದ್ರು ಅಂದರೆ ಮನಸ್ಸಿಗೆ ನೋವಾಗುವಂತಹ ತುಂಬ ಮಾತುಗಳನ್ನು ಆಡಿಬಿಟ್ರು. ಬೇಜಾರಾಯಿತು. ಇಷ್ಟು ಅವರು ದುಡ್ಡಿಲ್ದಂಥ ಟೈಮಲ್ಲಿ ನನ್ನ ಹತ್ರ ಬಟ್ಟೆ ಹೊಲ್ಸೋಕೆ ಬಂದಾಗ ನಾನು ಇರೋ ಕೆಲಸನ ಬಿಟ್ಬಿಟ್ಟು, ನನಗೆ ಇವ್ರಿಗಿಂತನೂ ಜಾಸ್ತಿ ಅಮೌಂಟ್ ಕೊಡೋ ಅಂಥ ಕಸ್ಟಮರ್ ಇದ್ದರು, ಅವ್ರ ಬಟ್ಟೆ ಬಿಟ್ಬಿಟ್ಟು ಏನೋ ಒಂದು ಏಜ್ ಆದವರು ನಮ್ಮ ಅಮ್ಮನ ಸ್ಥಾನದಲ್ಲಿ ಇದ್ದಾರೆ ಅಂದ್ಬಿಟ್ಟು ನಾನು ಹೊಲ್ಕೊಟ್ರೆ, ಇವತ್ತು ಅವರಿಗೆ ಪಕ್ಕದಲ್ಲೇ ಒಬ್ಬರು ಟೈಲರ್ ಸಿಕ್ಕಿದ್ರು ಅಂತೇಳ್ಬಿಟ್ಟು ನನ್ನನ್ನು ಕಿಂಡಲಾಗಿ ನೋಡಿದ್ರು. ನಾವು ಆವಾಗಲೇ ದುಡ್ಡಿನ ಬಗ್ಗೆ ಯೋಚನೆ ಮಾಡಿ ಇವ್ರ ಬಟ್ಟೆಗಳನ್ನು ಇಸ್ಕೊಳ್ದಿದ್ರೆ ನಾವು ಇವತ್ತೆಲ್ಲ ಇಂಥ ಮಾತು ಕೇಳೋ ಅಂಥ ಪರಿಸ್ಥಿತಿ ಇರ್ತಿತ್ತ? ತುಂಬಾ ಹರ್ಟ್ ಆಗೋ ಥರ ಮಾತಾಡಿಬಿಟ್ರು. ನಾವು ಒಂದು ಬ್ಲೌಸಿಗೆ 250 ರೂಪಾಯಿ ಕೊಡಲ್ವಾ, ನೀವು ಓವರ್ಲಾಕ್ ಮಾಡಬೇಕು, ಹಾಗೆ ಜಿಗ್ಜಾಗ್ ಮಾಡಬೇಕು ಸೀರೆಗೆ, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಅವ್ರು ಹೇಳಿದ್ದೇ ಲೈನಿಂಗನ್ನು ತಂದು ಹಾಕಬೇಕು, ಒಂದು ಚೂರು ಮಿಸ್ಟೇಕ್ ಇರಬಾರ್ದು. ಅದರಲ್ಲೂ ರಿಂಗ್ ಮಾಡಿರೋದನ್ನ ಅಂದರೆ ಕಾಜಿ ಮಾಡಿರೋದನ್ನು ಎಳ್ದು ಎಳ್ದು ನೋಡ್ತಾಯಿದ್ರು. ಇದು ನೋಡು ಡೊಂಕ ಆಗಿದೆ, ಕಿತ್ತು ಬರುತ್ತೆ, ಅದನ್ನೆಲ್ಲ ಯಾರು ನೋಡ್ತಾರೆ? ನಮ್ಮ ಉಷಾ ಅವರೆಲ್ಲ ಇಸ್ಕೊಂಡು ಬ್ಲೌಸ್ ಏನು ತಪ್ಪಿದೆ ಇಷ್ಟೊಂದು ಹೇಳ್ತಾರಲ್ಲ ಅಂತ ಇಸ್ಕೊಂಡು ನೋಡುವಾಗ ಇಷ್ಟೊಂದು ಚೆನ್ನಾಗಿ ಹೊಲ್ಕೊಟ್ಟಿದ್ದೀರಲ್ಲಕ್ಕ ನೀವು, ಇದಕ್ಕೆ ಜರಿತಾರಲ್ಲ ಇವರು, ನಿಮ್ಗೆ ಅಳಿಸ್ಬಿಟ್ರಲ್ಲ ಇವರು, ನಿಮಗಿರೋ ಕೆಲಸ ಟೆನ್ಷನಲ್ಲಿ ಅಳ್ಸೋಕ್ಕೆ ಬಂದಿದ್ದಾರಲ್ಲ ಇವರು ಅಂತ ಅವರಿಗೆ ತುಂಬಾ ಬೇಜಾರಾಯಿತು. ಹೌದು ಫ್ರೆಂಡ್ಸ್, ಇಷ್ಟೊಂದು ಟೆನ್ಷನ್. ನಮ್ಮ ಮನೆ ನೀವು ನೋಡಿದ್ರೆ ಏನಂತೀರೋ, ಅಂದರೆ ನನಗೆ ಯಾಕೆ ನಾನು ಮನೇಲಿ ಬಟ್ಟೆ ಹೊಲಿತೀನಿ ಅಂತಂದರೆ, ನನಗೆ ಅಂಗಡಿ ಮಾಡಿದ್ರೆ ಅದ್ರ ಬಾಡಿಗೆ ಕಟ್ಟೋಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಆದ್ದರಿಂದ ಈಗ ನಾವು ಇರೋವಂಥ ಪರಿಸ್ಥಿತಿಗೆ ನಾವು ಅಂಗಡಿ ಮಾಡಿ ಅಂಗಡಿ ಬಾಡಿಗೆ, ಮನೆ ಬಾಡಿಗೆ ಅಂಥೇಳಿ ಕಟ್ಟೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಮನೇಲಿ ಟೈಲರಿಂಗ್ ಮಾಡೋದು. ನನ್ನ ಮನೇನ ನೋಡಿದ್ರೆ ನಿಜವಾಗ್ಲೂ ಎಲ್ಲಿ ನೋಡಿದ್ರು ಬಟ್ಟೆ, ಎಲ್ಲಿ ನೋಡಿದ್ರು ಮಿಷನು, ಒಂಥರ ಎದುರುಗಡೆ ಹಾಲಲ್ಲಿ ನಮ್ಮ ಮನೆಗೆ ಫುಲ್ಲು ಎಲ್ಲಿ ನೋಡಿದ್ರು ಬಟ್ಟೆಗಳೇ. ಅಂದರೆ ನಾವು ಏನೂ ಮಾಡೋಂಗಿಲ್ಲ, ಅನಿವಾರ್ಯ ನಾವು ಕೆಲಸ ಮಾಡಲೇಬೇಕು. ನಾವು ಈ ಕೆಲಸದಿಂದನೇ ಅಲ್ವಾ ಪ್ರತಿದಿನ ಊಟ ಸಿಗ್ತಾ ಇರೋದು. ಹಾಗಾಗಿ ನನಗೆ ಅದೇನು ಬೇಜಾರಿಲ್ಲ. ಆದರೆ ಈ ರೀತಿ ಬೇಜಾರ ಮಾಡ್ತಾರೆ, ಇನ್ನೂ ಕಡಿಮೆ ತಗೊಳ್ಳಿ ಅಂತೇಳಿ. ಆಗ ನನಗೆ ತುಂಬಾ ಬೇಜಾರಾಗತ್ತೆ. ನಮ್ಮ ಕೆಲಸದಲ್ಲಿ ಚೂರು ಅವರಿಗೆ ಏನೂ ಕಡಿಮೆ ಆಗಬಾರ್ದು, ಆದರೆ ಅವ್ರು ಕೊಡೋ ಅಮೌಂಟಲ್ಲಿ ಮಾತ್ರ ಇಷ್ಟೆಲ್ಲ ಈಗ ಮಾಡ್ತಾರೆ. ತುಂಬ ದುಡ್ಡು ಇರೋ ಅಂತಾರೆ ತುಂಬ ಚೌಕಾಸಿ ಮಾಡೋದು. ನಿಜವಾಗ್ಲೂ ಬಡವರಾದ್ರೂ ಸಹಿತ ನಮ್ಮನ್ನು ಅರ್ಥ ಮಾಡಿಕೊಂಡು ನಮ್ಮ ಕೆಲಸಕ್ಕೆ ತಕ್ಕ ದುಡ್ಡನ್ನು ಕೊಡ್ತಾರೆ.
ದುಡ್ಡಿದ್ದಂಥವರು, ಮನೆ ಮೇಲೆ ಮನೆ ಕಟ್ಟುವಂಥವ್ರು, ಶ್ರೀಮಂತರು ಒಂದೊಂದು ಹತ್ತತ್ತು ರೂಪಾಯಿಗೂ ಚೌಕಾಸಿ ಮಾಡ್ತಾರೆ. ನಮ್ಮ ಮನೆ ಪರಿಸ್ಥಿತಿನ, ನಾವು ಕೆಲಸ ಮಾಡೋ ರೀತಿನ ಅವರು ನೋಡೋದಿಲ್ಲ. ಹೇಗಂದರೆ ಒಬ್ಬೊಬ್ಬರು ಕಸ್ಟಮರ್ ಬಂದವರು ನಮಗೆ ಯಾವ ರೀತಿ ನೋಡ್ತಾರೆ ಅಂದರೆ, ಒಟ್ಟು ನಾವು ದುಡ್ಡು ಕೊಡ್ತೀವಿ, ಇವ್ರು ಕೆಲಸ ಮಾಡಲಿ ಅನ್ನೋ ಥರ ನಮ್ಮನ್ನು ತುಂಬ ಕೀಳು ಮಟ್ಟದಲ್ಲಿ ನೋಡ್ತಾರೆ. ಆ ರೀತಿ ಯಾವತ್ತೂ ಟೈಲರ್ಸ್ಗಳನ್ನಾಗಲಿ ಯಾವುದೇ ಕೆಲಸ ನೀವು ಮಾಡಿಸ್ಕೊಳೋ ಅಂಥವ್ರಿಗೂ ಆ ರೀತಿ ನೋಡಬೇಡಿ. ಅವರಿಗೂ ಒಂದು ತಾಳ್ಮೆ ಅನ್ನೋದಿರುತ್ತೆ. ಅವರು ತಾಳ್ಮೆ ಕೆಟ್ಟಾಗ ಜಗಳಕ್ಕೆ ಗ್ಯಾರಂಟಿ ಬರ್ತಾರೆ. ಫ್ರೆಂಡ್ಸ್ ನೋಡಿ, ಬೆಳಗ್ಗೆಯಿಂದ ನಾವು ಬೆಳಗ್ಗೆ 6 ಗಂಟೆಗೆ ಕೆಲಸ ಶುರು ಮಾಡಿದ್ರೆ ನೈಟು 10, 11 ಗಂಟೆ, 12 ಗಂಟೆ ಆದರೂ ಕೆಲಸ ಮಾಡ್ತಾ ಇರ್ತೀವಿ. ಈ ರೀತಿ ಮನಸ್ಸಿಗೆ ಬೇಜಾರಾಗುವಂಥ ಮಾತುಗಳನ್ನು ಆಡಿದ್ರೆ ಎಷ್ಟು ಬೇಜಾರಾಗತ್ತೆ. ನಾವು ಅಷ್ಟು ಕೆಲಸ ಮಾಡಿರೋದು ನಮಗೆ ಒಂಥರ ಮನಸ್ಸಿಗೆ ಬರೋದಿಲ್ಲ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಮಾರಿಕಾಂಬ ದೇವಸ್ಥಾನಕ್ಕೆ ಬಂದೆ. ಮನೇಲಿ ನನಗೆ ಏನೇ ಎಷ್ಟೇ ಕೆಲಸ ಇದ್ದರೂ ಸಹಿತ ನಾನು ಶುಕ್ರವಾರ ಅಮ್ಮನ ದೇವಸ್ಥಾನಕ್ಕೆ ಬರೋದನ್ನು ತಪ್ಪಿಸೋದಿಲ್ಲ. ನಮಗೆ ಚಿಕ್ಕ ವಯಸ್ಸಿಂದನೂ ನನಗೆ ಇದೇ ಊರಲ್ಲಿ ಇರೋದ್ರಿಂದ ನಾನು ದೇವಸ್ಥಾನಕ್ಕಂತೂ ಒಂದು ವಾರ ತಪ್ಪಿಸಿದ್ರೆ ನೆಕ್ಸ್ಟ್ ವಾರನಾದರೂ ಬರ್ತೀನಿ. ಹಾಗಾಗಿ ಆ ತಾಯಿ ನಮಗೆ ಒಂದು ಒಳ್ಳೇದು ಮಾಡಿದ್ದಾಳೆ. ನನ್ನ ಟೈಲರಿಂಗ್ ಕೆಲಸಕ್ಕೆ ಒಂದು ಒಳ್ಳೆ ಆಶೀರ್ವಾದವನ್ನು ಕೊಟ್ಟಿದ್ದಾಳೆ. ಇನ್ನೂ ಮುಂದಕ್ಕೆ ನನಗೆ ಒಳ್ಳೇದು ಮಾಡ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ತಾಯಿಯ ಆಶೀರ್ವಾದ ನನಗೆ ಯಾವತ್ತೂ ಇದೆ, ಅದು ನನಗೆ ಗೊತ್ತು. ಹಾಗೆ ಯಾರು ಏನೇ ಹೇಳಿದ್ರು ತಲೆ ಕೆಡಿಸ್ಕೊಳ್ದೇನೆ ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ. ಹಾಗೆಯೇ ನನ್ನ ವಿಡಿಯೋ ನೋಡಿದಂಥ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ತಾಯಿ ಮಾರಿಕಾಂಬೆ ಅಮ್ಮ ಈ ವಿಡಿಯೋಸ್ ನೋಡಿದ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವೆಲ್ಲ ಶುಕ್ರವಾರ ಹೇಗೆ ಪೂಜೆ ಪುನಸ್ಕಾರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.